Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 117ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಕಿರಣ್, ಕೃತಿಕಾಗೆ ಕಾಲ್ ಮಾಡಿ ಲಂಚ್ಗೆ ರೆಡಿಯಾಗುವುದಕ್ಕೆ ಹೇಳು ಎಂದು ಸುದೀಪ್ ಹೇಳುತ್ತಿದ್ದರೆ ವಿಜಯ್ ಇನ್ನೇನು ಮಾತನಾಡಲಾಗದೆ ತಲೆ ಹಿಡಿದುಕೊಂಡನು. ವಿಜಯ್ನನ್ನು ನೋಡಿ ಮುಗುಳ್ನಕ್ಕು ಕೃತಿಕಾಗೆ ಕಾಲ್ ಮಾಡುತ್ತಾ ಹೊರಗಡೆಗೆ ಹೋದನು ಕಿರಣ್. ಹಲೋ ಸರ್, ಉತ್ಸಾಹದಿಂದ ಕೇಳಿಸಿತು ಆಕೆಯ ಧ್ವನಿ. ಹಾಯ್ ಕೃತಿ, ಕಂಗ್ರ್ಯಾಟ್ಸ್, ನಿಮ್ಮಣ್ಣ ಮದುವೆಗೆ ಒಪ್ಪಿಕೊಂಡಿದ್ದಾನೆ ಅಲ್ವಾ? I am very happy ಎಂದನು ನಿಶ್ಚಿಂತೆಯಾಗಿ ನಗುತ್ತಾ. ಹೌದು ಸರ್, ಎಲ್ಲ ನಿಮ್ಮಿಂದ ನಿಮ್ಮ ಫ್ರೆಂಡ್ಸ್ನಿಂದಲೇ. ವಿಜಯ್ನನ್ನು ಸಹ ಆದಷ್ಟು ಬೇಗ ಲೈನ್ನಲ್ಲಿ ಇಡ್ತೀವಿ ಬಿಡು, ನೀನು ಟೆನ್ಷನ್ ಫ್ರೀಯಾಗಿ ಇರು. ಸರಿ ಸರ್ ಎಂದಳು ಮುಗುಳ್ನಗುತ್ತಾ. ಎಲ್ಲರೂ ಒಟ್ಟಾಗಿ ಲಂಚ್ಗೆ ಹೋಗೋಣ ಅಂತ ಅಂದುಕೊಳ್ಳುತ್ತಿದ್ದೇವೆ, ನೀನು ನಮ್ಮ ಜೊತೆ ಬರ್ತಾ ಇದ್ದೀಯಾ, ರೆಡಿಯಾಗು. ನಾನು ನಿಮ್ಮ ಜೊತೆನಾ? ಸ್ವಲ್ಪ ಎಕ್ಸೈಟ್ಮೆಂಟ್, ಸ್ವಲ್ಪ ಗಾಬರಿಯಿಂದ ಹೇಳಿದಳು ಕೃತಿಕಾ. ಹೌದು, ರೆಡಿಯಾಗಿರು, ನಾನು ಕಾಲ್ ಮಾಡ್ತೀನಿ, ಬಾಯ್ ಎಂದು ಕಿರಣ್ ಫೋನಿಟ್ಟರೆ ಫೋನ್ ಪಕ್ಕಕ್ಕೆ ಇಟ್ಟು ಬೇಗ ರೆಡಿಯಾಗಬೇಕು ಎಂದು ಟವಲ್ ತೆಗೆದುಕೊಂಡು ಆತುರಾತುರವಾಗಿ ವಾಶ್ರೂಮ್ನೊಳಕ್ಕೆ ಓಡಿದಳು ಕೃತಿಕಾ. ಮೀಟಿಂಗ್ ಹಾಲ್ನಿಂದ ವಿಕ್ರಮ್ ಜೊತೆ ಪ್ರಾಜೆಕ್ಟ್ ಬಗ್ಗೆ ಡಿಸ್ಕಸ್ ಮಾಡುತ್ತಾ ತನ್ನ ಕ್ಯಾಬಿನ್ ಕಡೆ ಹೆಜ್ಜೆಗಳು ಹಾಕುತ್ತಿದ್ದಾಳೆ ದಿವ್ಯಾ. ದಿವ್ಯಾ, ಮೀಟಿಂಗ್ನಲ್ಲಿ ಕ್ಲೈಂಟ್ಸ್ ತುಂಬ ಪಾಸಿಟಿವ್ ಆಗಿ ರೆಸ್ಪಾಂಡ್ ಆದರು. ಅವರ ರಿಮೈನಿಂಗ್ ಪ್ರಾಜೆಕ್ಟ್ಸನ್ನು ಸಹ 100% ನಮ್ಮ ಕಂಪನಿಗೆ ಕೊಡುವ ಚಾನ್ಸ್ ಇದೆ. ಆ ಡೀಲ್ ಓಕೆ ಆದರೆ ಇನ್ನೂ 2K ಎಂಪ್ಲಾಯೀಸನ್ನು ನಾವು ನೇಮಿಸಿಕೊಳ್ಳಬೇಕಾಗಿ ಬರುತ್ತದೆ. ಹೌದು ಬಾಬಾ, 1K employees ಜೊತೆ ಪ್ರಾರಂಭಿಸಿ ಈಗ 5K ಎಂಪ್ಲಾಯೀಸನ್ನು ಹೊಂದಿರುವ ನಮ್ಮ ಕಂಪನಿ ಶೀಘ್ರದಲ್ಲೇ 7K reach ಆಗುತ್ತದೆ. ಫೀಲಿಂಗ್ ಸೋ ಹ್ಯಾಪಿ ಬಾವಾ ಎಂದಳು ನಗುತ್ತಾ. Hard work never fail Divya, ಇದೇ ರೀತಿ ಎಫರ್ಟ್ಸ್ ಇಟ್ಟರೆ 7K ಏನು, ಆದಷ್ಟು ಬೇಗ 70K ಸಹ ರೀಚ್ ಆಗುತ್ತದೆ ಎಂದನು ಹ್ಯಾಪಿಯಾಗಿ. ಹೌದು ಬಾವಾ ಎಂದು ಆಲೋಚನಾತ್ಮಕವಾಗಿ ತಲೆಯಾಡಿಸಿ ನಡೆಯುತ್ತಿದ್ದ ದಿವ್ಯಾ ತಮ್ಮನ್ನು ಯಾರೋ ಗಮನಿಸುತ್ತಿದ್ದಂತೆ ಅನ್ನಿಸಿ ಇದ್ದ ಕಡೆಯೇ ನಿಂತು ಪಟ್ಟಂತ ತಲೆ ತಿರುಗಿಸಿ ನೋಡಿದಳು. ಅಲ್ಲಿ ಯಾರೂ ಕಾಣಿಸಲಿಲ್ಲ. ಏನಾಯ್ತು ದಿವ್ಯಾ? ಏನೂ ಇಲ್ಲ ಬಾವಾ ಎಂದು ತಲೆಯಾಡಿಸಿ ಸಂದೇಹದಿಂದ ಆ ಕಡೆ ಈ ಕಡೆ ನೋಡುತ್ತಲೇ ತನ್ನ ಕ್ಯಾಬಿನೊಳಕ್ಕೆ ಹೆಜ್ಜೆ ಇಟ್ಟಳು. ಆಕೆ ಹೊರಟ ತಕ್ಷಣ ಅಲ್ಲಿಯ ತನಕ ಗೋಡೆಯ ಹಿಂದೆ ಬಚ್ಚಿಟ್ಟುಕೊಂಡ ಆ ವ್ಯಕ್ತಿ ಹೊರಗಡೆಗೆ ಬಂದು ಈವಿಲ್ ಸ್ಮೈಲ್ನೊಂದಿಗೆ ದಿವ್ಯರವರ ಕ್ಯಾಬಿನ್ ಕಡೆ ನೋಡುತ್ತಾ ಅಲ್ಲಿಂದ ಹೊರಟು ಹೋದನು. ಎಲ್ಲರೂ ರೆಡಿಯಾಗಿ ಕೆಳಗಡೆಗೆ ಬಂದರು ವಿಜಯ್ರವರು. ಲೋ ಕಿರಣ್, ನಮ್ಮ ಜೂನಿಯರ್ ಹುಡುಗಿಯಲ್ಲಿ ಕಾಲ್ ಮಾಡಿದೆ, ಬರ್ತಾ ಇರ್ತಾಳೆ ನೋಡು, ಬಂದ್ಬಿಟ್ಲು ಎಂದು ಹೇಳಿದ ತಕ್ಷಣ ವಿಜಯ್ನೊಂದಿಗೆ ಎಲ್ಲರೂ ಸಹ ಹಿಂದಕ್ಕೆ ತಿರುಗಿ ನೋಡಿದರು. ಲೈಟ್ ಗ್ರೀನ್ ಚೂಡಿದಾರ್ನಲ್ಲಿ ಬರುತ್ತಿರುವ ಕೃತಿಕಾ ಕಾಣಿಸಿದಳು. ಸಿಂಪಲ್ ಅಂಡ್ ಕ್ಯೂಟಾಗಿ ಇರುವ ಆಕೆಯನ್ನು ಮುಗುಳ್ನಗೆಯೊಂದಿಗೆ ನೋಡುತ್ತಾ, ಹುಡುಗಿ ಚೆನ್ನಾಗಿದ್ದಾಳೆ ಕಣ ಎಂದನು ಸುದೀಪ್ ಸಿದ್ಧಾರ್ಥ್ ಕಿರಣ್ ರವರ ಕಡೆ ನೋಡುತ್ತಾ. ಹೌದು ಕಣ, ನಮ್ಮ ವಿಜಯ್ಗೆ ಪರ್ಫೆಕ್ಟ್ ಜೋಡಿ ಎಂದನು ಸಿದ್ಧಾರ್ಥ್ ನಿಧಾನವಾಗಿ.
ಎಲ್ಲರೂ ತನ್ನ ಕಡೆಯೇ ನೋಡುತ್ತಿದ್ದರೆ ಕೃತಿಕಾ ಹೆಜ್ಜೆಗಳು ತತ್ತರಿಸಿದವು. ಕೈಯಿಂದ ವೇಲನ್ನು ಗಟ್ಟಿಯಾಗಿ ಹಿಡಿದುಕೊಂಡು ತಲೆ ಬಗ್ಗಿಸಿಕೊಂಡು ಮುಜುಗರದಿಂದ ಹತ್ತಿರಕ್ಕೆ ಬಂದು, ಸುದೀಪ್ ಸರ್, ಸಿದ್ಧಾರ್ಥ್ ಸರ್ ಚೆನ್ನಾಗಿದ್ದೀರಾ? ಆಕಾಶಣ್ಣ ಚೆನ್ನಾಗಿದ್ದೀರಾ ಎಂದು ಕೇಳಿದಳು ಮುಗುಳ್ನಗೆಯೊಂದಿಗೆ. ಆಕಾಶ್ ಅಣ್ಣನ ಅಂದರೆ ಕೃತಿಕಾಗೆ ಆಕಾಶ್ ಮೊದಲೇ ಗೊತ್ತಾ ಎಂದು ಕ್ವೆಶ್ಚನ್ ಮಾರ್ಕ್ ಫೇಸ್ನೊಂದಿಗೆ ನೋಡುತ್ತಿದ್ದಾನೆ ವಿಜಯ್. ಮೂರು ಜನ ನಗುತ್ತಾ ಕೃತಿಕಾಳನ್ನು ಮಾತನಾಡಿಸಿದರು. ಆಕೆಯ ಕಡೆ ಕೆಲವು ಕ್ಷಣಗಳ ಕಾಲ ನೋಡಿದ ವಿಜಯ್ ನೋಟ ತಿರುಗಿಸಿಕೊಂಡು ದಿಕ್ಕುಗಳು ನೋಡುತ್ತಿದ್ದರೆ ಕೃತಿಕಾ ಅವನ ಕಡೆ ಅಡ್ಮೈರಿಂಗ್ ಆಗಿ ನೋಡಿ ಪಕ್ಕದಲ್ಲಿ ಇದ್ದ ಕಿರಣ್ ಕಡೆ ನೋಡಿ ಸಣ್ಣಗೆ ಸ್ಮೈಲ್ ಕೊಟ್ಟಳು. ಕಂಗ್ರಾಟ್ಸ್ ಎಂದು ಸೌಂಡ್ ಹೊರಗೆ ಬರದಂತೆ ತುಟಿಗಳು ಕದಲಿಸುತ್ತಾ ಆಕೆಗೆ ಶೇಕ್ ಹ್ಯಾಂಡ್ ಕೊಟ್ಟನು ಕಿರಣ್. Thank you sir ಎಂದಳು ಹ್ಯಾಪಿಯಾಗಿ ನಗುತ್ತಾ. ಸುದೀಪ್ ದಿಕ್ಕುಗಳು ನೋಡುತ್ತಿರುವ ವಿಜಯ್ನನ್ನು ಮುಗುಳ್ನಗೆಯೊಂದಿಗೆ ನೋಡುತ್ತಾ, ಏನು ಕೃತಿ, ನಮ್ಮೆಲ್ಲರನ್ನು ಮಾತನಾಡಿಸಿದೆ, ಆದರೆ ವಿಜಯ್ನನ್ನು ಮಾತ್ರ ಮಾತನಾಡಿಸಲಿಲ್ಲ ಯಾಕೆ? ನಿಮ್ಮಿಬ್ಬರ ಮಧ್ಯೆ ಮಾತುಗಳು ಇಲ್ವಾ ಎಂದು ಕೇಳಿದನು ಬೇಕಂತಲೇ. ಆ ಮಾತಿಗೆ ವಿಜಯ್ ತಲೆ ತಿರುಗಿಸಿ ನೋಡಿದರೆ, ಅದೇನೂ ಇಲ್ಲ ಸರ್ ಎಂದು ಸುದೀಪ್ಗೆ ಹೇಳಿ ತನ್ನ ಕಡೆಯೇ ನೋಡುತ್ತಿರುವ ವಿಜಯ್ನನ್ನು ನೋಡಿ ಆಯ್ ಸರ್ ಎಂದಳು ಮುಜುಗರದಿಂದ. ಆಯ್ ಬಲವಂತವಾಗಿ ಸ್ಮೈಲ್ ಕೊಟ್ಟು ಮುಖ ತಿರುಗಿಸಿಕೊಂಡನು ವಿಜಯ್. ನಡೀರಿ ಇನ್ನು ಹೋಗೋಣ ಎಂದು ಕಿರಣ್ ಡ್ರೈವಿಂಗ್ ಸೀಟಿನಲ್ಲಿ ಕುಳಿತುಕೊಂಡು ಕಾರನ್ನು ಸ್ಟಾರ್ಟ್ ಮಾಡಿದರೆ, ಕೃತಿ ನೀನು ಫ್ರಂಟ್ ಸೀಟ್ನಲ್ಲಿ ಎಂದು ಸಿದ್ಧಾರ್ಥ್ ಹೇಳುತ್ತಿದ್ದರೆ, ಸಿದ್ದು ನೀನು ಫ್ರಂಟ್ ಸೀಟ್ನಲ್ಲಿ ಕೂತ್ಕೋ ಎಂದನು ಸುದೀಪ್ ತಕ್ಷಣವೇ. ಹಿಂದುಗಡೆ ಆಕೆಗೆ ಕಂಫರ್ಟ್ ಇರುವುದಿಲ್ಲ ಅಲ್ವಾ ಎಂದು ಸಿದ್ಧಾರ್ಥ್ ಸುದೀಪ್ ಕಿವಿಯಲ್ಲಿ ಗೊಣಗಿದಂತೆ ಹೇಳುತ್ತಿದ್ದರೆ, ಇರಬಾರದು ಅಂತಾನೆ ಹೇಳ್ತಿದ್ದೀನಿ, ನೀನೋಗಿ ಕುತ್ಕೋ ಎಂದನು ಸುದೀಪ್ ಸಣ್ಣಗೆ ನಗುತ್ತಾ. ಅರ್ಥವಾಯಿತು ಎಂದು ಸಿದ್ಧಾರ್ಥ್ ತನ್ನಲ್ಲಿ ತಾನೇ ಮುಗುಳ್ನಗುತ್ತಾ ಫ್ರಂಟ್ ಸೀಟ್ನಲ್ಲಿ ಕುಳಿತುಕೊಂಡರೆ, ಕೃತಿ ನೀನು ಹೋಗು ಎಂದು ಬ್ಯಾಕ್ ಡೋರ್ ಓಪನ್ ಮಾಡಿದನು ಸುದೀಪ್. ಸರಿ ಸರ್ ಎಂದು ವಿನಯದಿಂದ ತಲೆಯಾಡಿಸಿ ಕೃತಿಕಾ ಕುಳಿತುಕೊಂಡರೆ, ಎಲ್ಲೋ ನೋಡುತ್ತಿದ್ದ ವಿಜಯ್ ಬೆನ್ನಿನ ಮೇಲೆ ತಟ್ಟುತ್ತಾ ಕಾರು ಹತ್ತು ಎಂದನು ಸುದೀಪ್. ವಿಜಯ್ ಕಾರಿನೊಳಗಡೆ ನೋಡಿ ಕೃತಿಕಾ ಎದ್ದಿದ್ದರಿಂದ ಆಕೆಯ ಪಕ್ಕದಲ್ಲಿ ಕುಳಿತುಕೊಳ್ಳುವುದಕ್ಕೆ ಸಂದೇಹಿಸುತ್ತಿದ್ದರೆ, ಲೋ ಲೇಟ್ ಆಗುತ್ತದೆ ಅತ್ತೋ ಎಂದು ಆತುರಪಡಿಸಿದನು ಸುದೀಪ್. ವಿಜಯ್ ಇನ್ನೇನು ಮಾಡಲಾಗದೆ ಕೃತಿಕಾ ಪಕ್ಕದಲ್ಲಿ ಸ್ವಲ್ಪ ಗ್ಯಾಪ್ ಕೊಟ್ಟು ಕುಳಿತುಕೊಂಡರೆ, ಕೃತಿಕಾ ಸಹ ವಿಜಯ್ ಪಕ್ಕದಲ್ಲೇ ಇದ್ದಿದ್ದರಿಂದ ಡೋರಿಗೆ ಅಂಟಿಕೊಂಡಂತೆ ಬಿಗಿದುಕೊಂಡು ಕುಳಿತುಕೊಂಡಿದ್ದಾಳೆ. ಸುದೀಪ್ ವಿಜಯ್ ಪಕ್ಕದಲ್ಲಿ ಕುಳಿತುಕೊಂಡು ಬಾ ಆಕಾಶ್ ಎಂದು ಒಮ್ಮೆಲೆ ವಿಜಯ್ ಕಡೆ ಜರುಗಿದ್ದರಿಂದ ಕೃತಿಕಾಗೆ ಅಂಟಿಕೊಂಡು ಬಿಟ್ಟನು ವಿಜಯ್. ಆ ಕ್ರಿಯೆಗೆ ಕೃತಿಕಾ ವಿಜಯ್ ಬೆಚ್ಚಿ ಬಿದ್ದಂತೆ ಒಬ್ಬರನ್ನೊಬ್ಬರು ನೋಡಿಕೊಂಡರು. ಸಾರಿ, ಅವನು ತಳ್ಳಿದನು ಎಂದು ಕೃತಿಕಾಗೆ ನಿಧಾನವಾಗಿ ಹೇಳಿ ಸುದೀಪ್ ಆಕಾಶ್ನ ಕಡೆ ನೋಡಿದನು. ಏನಾಯ್ತೋ ಏನೂ ತಿಳಿಯದಂತೆ ತುಂಬ ಇನ್ನೋಸೆಂಟಾಗಿ ಕೇಳಿದನು ಸುದೀಪ್. ಲೋ, ಸ್ವಲ್ಪ ಆ ಕಡೆ ಜರುಗೋ, ಆಕೆಗೆ ಅನ್ಕಂಫರ್ಟಬಲ್ ಆಗಿ ಇದೆ ಎಂದನು ವಿಜಯ್.
ಆಕೆಗೆ ಮಾತ್ರ ಅನ್ಕಂಫರ್ಟಬಲ್ ಆಗಿ ಇದೆಯಾ, ನಿನಗೆ ಇಲ್ವಾ ಎಂದು ಸುದೀಪ್ ಕಣ್ಣೆಗರಾಕಿದರೆ, ನನಗೂ ಸಹ ಸ್ವಲ್ಪ ಜರುಗು ಎಂದನು ವಿಜಯ್ ಮುಖ ಒಂಥರ ಇಟ್ಟು. ಈ ಕಡೆ ಸ್ವಲ್ಪನೂ ಸಹ ಪ್ಲೇಸ್ ಇಲ್ಲ ಕಣ, ನೀನೇ ಇನ್ನು ಸ್ವಲ್ಪ ಆ ಕಡೆ ಜರುಗಿದರೆ ಚೆನ್ನಾಗಿರುತ್ತದೆ. ಸುದೀಪ್ ಮಾತುಗಳಿಗೆ ಆಗ ಡೈರೆಕ್ಟಾಗಿ ಆಕೆಯ ಮಡಿಲಲ್ಲಿ ಕುಳಿತುಕೊಳ್ಳಬೇಕು ಅಷ್ಟೇ ಎಂದನು ನಿಟ್ಟುಸಿರು ಬಿಡುತ್ತಾ. ಅರ್ರೆ, ಈ ಐಡಿಯಾ ಯಾವುದು ತುಂಬ ಚೆನ್ನಾಗಿದೆಯೇ? ಅಲ್ಲದಿದ್ದರೆ ಆಕೆ ನಿನ್ನನ್ನು ಹೊರಲಾರಳು, ನೀನೇ ಆಕೆಯನ್ನು ನಿನ್ನ ಮಡಿಲಲ್ಲಿ ಕುಳಿಸಿಕೊ, ಆಗ ನಮಗೂ ಸಹ ಕಂಫರ್ಟಬಲ್ ಆಗಿ ಇರುತ್ತದೆ ಎಂದು ಸುದೀಪ್ ನಗುತ್ತಾ ಪಿಸುಗುಟ್ಟುತ್ತಿದ್ದರೆ ವಿಜಯ್ ಕಣ್ಣುಗಳು ಚಿಕ್ಕವು ಮಾಡಿ ಗುರಾಯಿಸಿಕೊಂಡು ನೋಡಿ ತಲೆ ಒಡೆದುಕೊಂಡನು. ಕಿರಣ್ ನಾರ್ಮಲ್ ಸ್ಪೀಡಿನಲ್ಲಿ ಡ್ರೈವ್ ಮಾಡುತ್ತಿದ್ದರೆ ಸ್ವಲ್ಪ ಸ್ಪೀಡಾಗಿ ಹೋಗೋ ಎಂದನು ಸುದೀಪ್. ಸರಿ ಕಣ ಎಂದು ಕಿರಣ್ ಸ್ಪೀಡಾಗಿ ಡ್ರೈವ್ ಮಾಡುತ್ತಿದ್ದರೆ ಆ ಸ್ಪೀಡಿಗೆ ಮೊದಲೇ ಅತಿ ಸಮೀಪವಿರುವ ಕೃತಿ ವಿಜಯ್ ಒಬ್ಬರಿಗೊಬ್ಬರು ಟಚ್ ಆಗುತ್ತಾ ಇನ್ನೂ ಉಸಿರು ಗಟ್ಟಿಸಿದಂತೆ ಆಗುತ್ತಿದೆ. ಲೋ ಸುದೀಪ್, ಮೊದಲೇ ಇಲ್ಲಿ ಕಂಫರ್ಟಬಲ್ ಆಗಿ ಇಲ್ಲ ಅಂದರೆ ಇಷ್ಟೊಂದು ಸ್ಪೀಡ್ ಅವಶ್ಯಕತೆನಾ ಎಂದು ವಿಜಯ್ ಹೇಳುತ್ತಿದ್ದರೆ, ಅವಶ್ಯಕತೆನೇ ಕಣ, ಬೇಗ ಹೋಗ್ಬೇಕು ಅಲ್ವಾ ಮತ್ತೆ ಎನ್ನುತ್ತಾ ವಿಜಯ್ ಹಾಗೇ ದಿಟ್ಟಿಸಿ ನೋಡುತ್ತಿದ್ದರೆ, ನನ್ನನ್ನು ಅಲ್ಲ ಕಣ, ಅಲ್ಲಿ ನೋಡು ಎಂದು ಕೃತಿಕಾ ಕಡೆ ತೋರಿಸಿ, ಆಕಾಶ್ ಅಲ್ಲಿ ಬೆಟ್ಟದ ವ್ಯೂ ತುಂಬ ಚೆನ್ನಾಗಿದೆ ಅಲ್ವಾ ಎಂದು ಆಕಾಶ್ ಜೊತೆ ಮಾತನಾಡುತ್ತಿದ್ದಾನೆ ಸುದೀಪ್. ವಿಜಯ್ ಉಫ್ ಅಂತ ಅಂದುಕೊಂಡು ಕೃತಿಕಾ ಕಡೆ ನೋಡಿದನು. ವಿಜಯ್ ಅಷ್ಟೊಂದು ಹತ್ತಿರ ಇದ್ದಿದ್ದರಿಂದ ಮನಸ್ಸಿನಲ್ಲಿ ಉಂಟಾಗುವ ಸಹಜ ಸಿದ್ಧವಾದ ಫೀಲಿಂಗ್ಸ್ ಜೊತೆಗೆ ವಿಜಯ್ ಏನಂದುಕೊಳ್ಳುತ್ತಾನೋ ಎಂಬ ಗಾಬರಿಯಿಂದ ಕೈಗಳು ಕಾಲುಗಳು ಹತ್ತಿರಕ್ಕೆ ತೆಗೆದುಕೊಂಡು ಮುದಡಿಕೊಂಡು ಕುಳಿತುಕೊಂಡು ಹೊರಗಡೆಗೆ ನೋಡುತ್ತಿದ್ದಾಳೆ. ಆಕೆಯ ಕಡೆ ಕೆಲವು ಕ್ಷಣಗಳ ಕಾಲ ನೋಡಿ, ಏ ಕೋತಿ ಎಂದು ಕರೆದನು. ಪಟ್ಟಂತ ತಲೆ ತಿರುಗಿಸಿ ಅವನ ಕಡೆ ನೋಡಿದಳು. ನಾವು ತುಂಬ ದೂರ ಪ್ರಯಾಣಿಸಬೇಕು, ನೀನು ಅಲ್ಲಿಯ ತನಕ ಇದೇ ರೀತಿ ಮುದಡಿಕೊಂಡು ಕುಳಿತುಕೊಂಡರೆ ಕೈಗಳು ಕಾಲುಗಳು ಹಿಡಿದುಕೊಂಡು ಬಾಡಿ ಪೇನ್ಸ್ ಬರುತ್ತದೆ, ಸ್ವಲ್ಪ ಫ್ರೀಯಾಗಿ ಕೂತ್ಕೋ, ಬಿ ಕಂಫರ್ಟಬಲ್ ಎಂದನು ಕೂಲಾಗಿ. ಸರಿ ಸರ್ ಎಂದು ತಲೆಯಾಡಿಸಿ ಕೃತಿಕಾ ತನ್ನ ದೇಹವನ್ನು ಸ್ವಲ್ಪ ಫ್ರೀಯಾಗಿ ಬಿಟ್ಟು ಕುಳಿತುಕೊಂಡರೆ ಇನ್ನು ಸ್ವಲ್ಪ ಬೆಟರಾಗಿ ಸಹ ಕುಳಿತುಕೊಳ್ಳಬಹುದು ಎಂದನು. ಕೃತಿಕಾ ಸಣ್ಣಗೆ ಮುಗುಳ್ನಕ್ಕು ಫ್ರೀಯಾಗಿ ಕಂಫರ್ಟಬಲ್ ಆಗಿ ಕುಳಿತುಕೊಂಡು ಪ್ರಶಾಂತವಾಗಿ ವಿಂಡೋಯಿಂದ ಹೊರಗಡೆಗೆ ನೋಡುತ್ತಿದ್ದಾಳೆ. ಆಕೆಯ ಕೇಶ ಕೂದಲುಗಳು ಕಿಟಕಿಯಿಂದ ಬರುತ್ತಿರುವ ಗಾಳಿಗೆ ಹಾರಾಡುತ್ತಾ ಅವನ ಮುಖದ ಮೇಲೆ ಕಚಗುಳಿ ಇಡುತ್ತಿದ್ದರೆ ಆಕೆಯ ದೇಹದಿಂದ ಬರುತ್ತಿರುವ ಸುಗಂಧ ಪರಿಮಳ ಅವನ ಮೂಗಿಗೆ ಮತ್ತಾಗಿ ತಾಗುತ್ತಿದ್ದರೆ ಆಕೆಯ ದೇಹ ಅವನ ದೇಹಕ್ಕೆ ತಾಗುತ್ತಾ ಅವನನ್ನು ಉಸಿರುಗಟ್ಟಿಸುವಂತೆ ಮಾಡುತ್ತಿದ್ದರೆ ದೀರ್ಘವಾಗಿ ಉಸಿರು ತೆಗೆದುಕೊಂಡು ಹೊರಬಿಟ್ಟು ಸ್ಟ್ರೈಟಾಗಿ ನೋಡುತ್ತಿದ್ದಾನೆ ವಿಜಯ್. ಸ್ವಲ್ಪ ಸಮಯದ ನಂತರ ವಿಜಯ್ ಕಡೆ ನೋಡಿದಳು ಕೃತಿಕಾ.
ತನ್ನ ದೇಹ ಅವನಿಗೆ ಟಚ್ ಆಗುತ್ತಿದ್ದರೂ ಅವನ ಮುಖದಲ್ಲಿ ಯಾವುದೇ ಬೇಸರವಿಲ್ಲದೆ ಪ್ರಶಾಂತವಾಗಿ ಕಾಣಿಸುತ್ತಿದ್ದರೆ ಆಕೆ ತುಟಿಗಳ ಮೇಲೆ ಸುಂದರವಾದ ನಗು ಮೂಡಿತು. ವೇಗವಾಗಿ ಹೋಗುತ್ತಿರುವ ಕಾರು, ಕಿಟಕಿಯಿಂದ ತಣ್ಣಗೆ ಬೀಸುತ್ತಿರುವ ಗಾಳಿ, ಪಕ್ಕದಲ್ಲಿ ಅತಿ ಹತ್ತಿರವಾಗಿರುವ ಮನಸ್ಸಿಗೆ ಇಷ್ಟವಾದ ಪ್ರಿಯತಮ. ಕೃತಿಕಾ ಮನಸ್ಸು ಗಾಳಿಯಲ್ಲಿ ತೇಲುತ್ತಿರುವ ಥರ ಇದೆ. ಅವನನ್ನು ಮುಗುಳ್ನಗೆಯೊಂದಿಗೆ ಮನಸಾರೆ ನೋಡುತ್ತಿದ್ದರೆ ಸಖಿ ನೋಟ ಚುಚ್ಚಿಕೊಂಡಂತೆ ತಲೆ ತಿರುಗಿಸಿ ನೋಡಿದ ವಿಜಯ್ ಏನು ಅನ್ನುವ ಥರ ಕಣ್ಣೆಗರಾಕಿದನು. ಕೃತಿಕಾ ತಡವರಿಸಿ ಏನೂ ಇಲ್ಲ ಅನ್ನುವ ಥರ ಅಡ್ಡಲಾಗಿ ತಲೆಯಾಡಿಸಿ ನೋಟ ಬದಲಿಸಿಕೊಂಡಳು. ವಿಜಯ್ ತಲೆ ಹಿಡಿದುಕೊಂಡು, ಇನ್ನೂ ಎಷ್ಟೊತ್ತು ಈ ಪ್ರಯಾಣ, ಬೇಗ ಕಾರಿನಿಂದ ಹೊರಗೆ ಬಿದ್ದರೆ ವಿನಃ ನಾನು ಪ್ರಶಾಂತವಾಗಿ ಉಸಿರು ತೆಗೆದುಕೊಳ್ಳಲಾರೆನು ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ತಲೆ ಎತ್ತಿ ನೋಡುವಷ್ಟರಲ್ಲಿ ಅಲ್ಲಿಯ ತನಕ ಒಂದು ಕಣ್ಣು ಇವನನ್ನೇ ಗಮನಿಸುತ್ತಿದ್ದ ಉಳಿದ ನಾಲ್ಕು ಜನರು ಪಟ್ಟಂತ ನೋಟ ತಿರುಗಿಸಿಕೊಂಡು ಅವರಲ್ಲೇ ಅವರೇ ಮುಸಿಮುಸಿಯಾಗಿ ನಕ್ಕುತ್ತಾ ಕಾಣಿಸಿದರು. ಎಲ್ಲರ ಕಡೆ ಒಂದು ಬಾರಿ ನೋಡಿ ಏನೂ ಮಾತನಾಡಲಾಗದೆ ಸೈಲೆಂಟಾಗಿ ಇದ್ದು ಬಿಟ್ಟನು ವಿಜಯ್. ಮತ್ತೊಂದು ಅರ್ಧ ಗಂಟೆ ಉತ್ಸಾಹದ ಪ್ರಯಾಣದ ನಂತರ ಅವರು ಅಂದುಕೊಂಡ ರೆಸ್ಟೋರೆಂಟ್ಗೆ ತಲುಪಿದರು. ಅಮ್ಮಯ್ಯ, ಬದುಕಿ ಹೋದೆ ಎಂದು ಕೃತಿಕಾ ಇಳಿದ ತಕ್ಷಣ ಕಾರಿನಿಂದ ಇಳಿದು ಆಯಾಗಿ ಉಸಿರು ತೆಗೆದುಕೊಂಡನು ವಿಜಯ್. ಏನೋ ಇಷ್ಟೊತ್ತಿನ ತನಕ ಕಾರಿನಲ್ಲಿ ಉಸಿರಾಡಲು ಆಗಲಿಲ್ವಾ? ಸುದೀಪ್ ಓರೆಯಾಗಿ ನೋಡುತ್ತಾ ಹೇಳುತ್ತಿದ್ದರೆ ಹೇಗೆ ಆಗುತ್ತದೆ, ಉಸಿರುಗಟ್ಟಿದಂಗೆ ಆಗುತ್ತಿದ್ದರೆ ಎಂದು ಗೊಣಗಿದನು ವಿಜಯ್. ನಮಗೆ ಮಾತ್ರ ಈ ಜರ್ನಿ ತುಂಬ ಥ್ರಿಲ್ಲಿಂಗ್ ಆಗಿ ಅನ್ನಿಸಿತು ಎಂದು ಸುದೀಪ್ ತುಂಟನಾಗಿ ಬೀರುತ್ತಿದ್ದರೆ, ಯಾಕೆ ಅನ್ನಿಸುವುದಿಲ್ಲ, ನನ್ನನ್ನು ಸಿಕ್ಕಾಕ್ಸಿ ನೀವು ಚೆನ್ನಾಗಿ ಎಂಜಾಯ್ ಮಾಡಿದ್ರಿ ಅಲ್ವಾ ಎಂದು ಸಿಡಿಮಿಡಿಗೊಳ್ಳುತ್ತಾ ಒಳಗಡೆಗೆ ನಡೆದನು ವಿಜಯ್. ಎಲ್ಲರೂ ಗಟ್ಟಿಯಾಗಿ ನಕ್ಕರೆ ಕೃತಿಕಾ ಹೋಗುತ್ತಿರುವ ವಿಜಯ್ ಕಡೆಯೇ ಮೌನವಾಗಿ ನೋಡುತ್ತಿದ್ದಾಳೆ. ಕೃತಿ, ನಡಿ ಹೋಗೋಣ. ಕಿರಣ್ ಕೂಗಿಗೆ ನೋಟ ತಿರುಗಿಸಿಕೊಂಡು ಸರಿ ಸರ್ ಎಂದು ಅವರೊಂದಿಗೆ ಒಳಗಡೆಗೆ ನಡೆದ ಕೃತಿಕಾ ಕಡೆ ಸಿದ್ಧಾರ್ಥ್ ಮುಗುಳ್ನಗೆಯಿಂದ ನೋಡುತ್ತಾ, ಕೃತಿ, ಅವನು ನಿನ್ನ ಜೊತೆ ಕೋಪವಾಗಿ ಮಾತನಾಡಿದರು, ನೆಗ್ಲೆಕ್ಟ್ ಮಾಡಿದರೂ ಅದನ್ನೆಲ್ಲ ಮನಸ್ಸಿಗೆ ತೆಗೆದುಕೊಳ್ಳಬೇಡ. ಅವನಲ್ಲಿ ಪೂರ್ತಿಯಾಗಿ ಬದಲಾವಣೆ ಬರುವುದಕ್ಕೆ ಸಮಯ ಹಿಡಿಯುತ್ತದೆ. ಮದುವೆಯಾದರೆ ನಿನ್ನ ಪ್ರೀತಿಯಿಂದ ಅವನಲ್ಲಿ ಖಚಿತವಾಗಿ ಬದಲಾವಣೆ ಬರುತ್ತದೆ. ಅವನನ್ನು ಒಪ್ಪಿಸಿ ನಿಮ್ಮ ಮದುವೆ ನಡೆಯುವ ಥರ ಮಾಡುವ ಜವಾಬ್ದಾರಿ ನಮ್ಮದು ಎಂದು ಹೇಳಿದ್ದರಿಂದ ಸರಿ ಸರ್ ಎಂದು ಹ್ಯಾಪಿಯಾಗಿ ನಗುತ್ತಾ ತಲೆಯಾಡಿಸಿದಳು ಕೃತಿಕಾ. ಮಾತನಾಡುತ್ತಾ ರಿಸರ್ವ್ ಮಾಡಿದ ಟೇಬಲ್ ಬಳಿ ಬಂದರು. ಅಷ್ಟೊತ್ತಿಗಾಗಲೇ ವಿಜಯ್ ಟೇಬಲ್ ಬಳಿ ಕುಳಿತುಕೊಂಡು ವೆಯ್ಟ್ ಮಾಡುತ್ತಿದ್ದಾನೆ. ಕೃತಿ, ಬಾ ಕೂತ್ಕೋ ಎಂದು ಕಿರಣ್ ವಿಜಯ್ನ ಎದುರಿಗೆ ಇರುವ ಚೇರನ್ನು ತೋರಿಸಿದ್ದರಿಂದ ಆಕೆಯನ್ನೇ ಓರೆಯಾಗಿ ನೋಡುತ್ತಿರುವ ವಿಜಯ್ನನ್ನು ಮುಜುಗರದಿಂದ ನೋಡುತ್ತಾ ಬಂದು ಕುಳಿತುಕೊಂಡಳು ಕೃತಿಕಾ. ಕಿರಣ್ ಆಕೆಯ ಪಕ್ಕದಲ್ಲಿ ಕುಳಿತುಕೊಂಡನು.
ಇಲ್ಲಿ ಸಹ ರಿಸರ್ವೇಷನ್ನೇನಾ ಎಂದು ವಿಜಯ್ ತನ್ನಲ್ಲಿ ತಾನೇ ಗೊಣಗಿಕೊಂಡರು. ಆ ಮಾತುಗಳು ಪಕ್ಕದಲ್ಲೇ ಇದ್ದ ಸುದೀಪ್ ಕಿವಿಗೆ ಬಿದ್ದು, ಹೌದು ಮತ್ತೆ, ಎಲ್ಲಿ ಇರಬೇಕಾದವರು ಅಲ್ಲೇ ಇದ್ರೇನೆ ನೋಡೋದಕ್ಕೆ ಚೆನ್ನಾಗಿರುತ್ತದೆ ಎಂದನು ನಗುತ್ತಾ. ವಿಜಯ್ ಇಹಿಹಿ ಅಂತ ವಿಚಿತ್ರವಾಗಿ ಒಂದು ಬಾರಿ ನಕ್ಕು ಮೆನು ನೋಡುತ್ತಿದ್ದಾನೆ. ಬೇರೆಯವ್ರು ಬಂದರೆ ಬಾವಾ ಏನು ಆರ್ಡರ್ ಮಾಡೋಣ ಎಂದು ಆಕಾಶ್ ಸಿದ್ಧಾರ್ಥನನ್ನು ಕೇಳುವಷ್ಟರಲ್ಲಿ ಕೃತಿಕಾ ಕಿರಣ್ ಕಡೆ ಕ್ವಶನ್ ಮಾರ್ಕ್ ಫೇಸ್ನಿಂದ ನೋಡುತ್ತಾ, ಸಿದ್ಧಾರ್ಥ್ ಸರ್ನನ್ನು ಆಕಾಶ್ ಅಣ್ಣ ಬಾವ ಅಂತ ಕರೆಯುತ್ತಿದ್ದಾರೆ ಏನೋ ಎಂದು ಕೇಳಿದಳು ಅವನಿಗೆ ಮಾತ್ರ ಕೇಳಿಸುವ ಥರ. ಭಾವನನ್ನು ಬಾವ ಅಂತಾನೆ ಅಲ್ವಾ ಕರೆಯುತ್ತಾರೆ? ಆಕಾಶ್ ಸಾಕ್ಷಿ ಅಣ್ಣ. ಕಿರಣ್ ಮಾತುಗಳಿಗೆ ಆಶ್ಚರ್ಯದಿಂದ ನೋಡಿದಳು ಕೃತಿಕಾ. ಸಾಕ್ಷಿ ಅಣ್ಣನ? ನನಗೆ ಗೊತ್ತೇ ಇಲ್ವೇ? ಅಂದರೆ ವಿಜಯ್ ಸರ್ ಬಗ್ಗೆ ಆಕಾಶ್ ಅಣ್ಣನ ಮೂಲಕ ಅಣ್ಣನಿಗೆ ಮೊದಲೇ ಗೊತ್ತು ಅನ್ನೋ ಮಾತು ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಸಣ್ಣಗೆ ಮುಗುಳ್ನಕ್ಕಳು. ಆರ್ಡರ್ ಮಾಡಿರೋ ಫುಡ್ ಐಟಮ್ಸ್ ಎಲ್ಲಾನು ಬೇರೆಯವ್ರು ಬಡಿಸಿದರೆ ಎಲ್ಲರೂ ಮಾತುಗಳು ಹೇಳಿಕೊಳ್ಳುತ್ತಾ ಲಂಚ್ ಮಾಡುತ್ತಿದ್ದಾರೆ. ತಿನ್ನುತ್ತಾ ಮಧ್ಯ ಮಧ್ಯದಲ್ಲಿ ಕೃತಿಕಾ ವಿಜಯ್ ಕಡೆ ನೋಡುವುದು, ಅವನು ನೋಡಿದ ತಕ್ಷಣ ಆಕೆ ನೋಟ ತಿರುಗಿಸಿಕೊಳ್ಳುವುದು, ಇವರಿಬ್ಬರನ್ನು ಒಂದು ಕಣ್ಣು ಗಮನಿಸುತ್ತಾ ಸುದೀಪ್ ರವರು ಮುಗುಳ್ನಗುವುದು. ಆ ರೀತಿ ಹಾಸ್ಯದೊಂದಿಗೆ ಲಂಚ್ ಮುಗಿಸಿದರು. ಬಾವಾ, ಮಾವ ಈಗ ಆಫೀಸ್ನಲ್ಲೇ ಇದ್ದಾರಾ? ಹೋಗಿ ಮೀಟ್ ಆಗೋಣ್ವಾ? ಹೊರಗಡೆಗೆ ಬರುತ್ತಾ ಕೇಳಿದನು ಆಕಾಶ್. ಡ್ಯಾಡ್ ಇಲ್ಲಿ ಇಲ್ಲ ಆಕಾಶ್, ಮೀಟಿಂಗ್ ಇದ್ದು ಮುಂಬೈಗೆ ಹೋಗಿದ್ದಾರೆ ಎಂದು ಸಿದ್ಧಾರ್ಥ್ ಹೇಳಿದ್ದರಿಂದ, ಹೌದಾ ಸರಿ ಬಾವ ಎಂದನು ಆಕಾಶ್. ಯಾವ ರೀತಿ ಬಂದ್ರೋ ಅದೇ ಪೊಸಿಷನ್ನಲ್ಲಿ ಕಾರಿನಲ್ಲಿ ಕುಳಿತುಕೊಂಡು ಫ್ಲಾಟ್ಗೆ ಹಿಂತಿರುಗಿದರು. ಕೃತಿಕಾ ಕಿಟಕಿಯಿಂದ ಹೊರಗೆ ನೋಡುತ್ತಾ ಕುಳಿತುಕೊಂಡರೆ ಟ್ರೀಟ್ಮೆಂಟ್ ಕಾರಣದಿಂದ ಸಾಮಾನ್ಯವಾಗಿಯೇ ಪ್ರತಿದಿನ ಮಧ್ಯಾಹ್ನ ನಿದ್ದೆ ಮಾಡುವ ವಿಜಯ್ಗೆ ಹೊಟ್ಟೆ ತುಂಬ ಲಂಚ್ ಮಾಡಿದ್ದರಿಂದ ಕಾರು ಹತ್ತಿದ ಸ್ವಲ್ಪ ಹೊತ್ತಿನಲ್ಲೇ ನಿದ್ದೆ ಆವರಿಸಿ ತೂಕಡಿಸಿ ತೂಕಡಿಸಿ ಬೀಳುತ್ತಾ ಸುದೀಪ್ ಭುಜದ ಮೇಲೆ ತಲೆಯನ್ನು ಇಟ್ಟನು. ಸುದೀಪ್ ಉದ್ದೇಶಪೂರ್ವಕವಾಗಿಯೇ ಅವನ ತಲೆಯನ್ನು ನಿಧಾನವಾಗಿ ಕೃತಿಕಾ ಭುಜಕ್ಕೆ ಒರಗಿಸಿ ಏನೂ ಗೊತ್ತಿಲ್ಲದಂತೆ ಆಕಾಶ್ ಜೊತೆ ಮಾತನಾಡುತ್ತಿದ್ದಾನೆ. ಆಕೆಯ ಭುಜಕ್ಕೆ ವಿಜಯ್ ತಲೆಯನ್ನು ಒರಗಿಸುವಷ್ಟರಲ್ಲಿ ಬೆಚ್ಚಿ ಬಿದ್ದಂತೆ ತಲೆ ತಿರುಗಿಸಿ ನೋಡಿದ ಕೃತಿಕಾ ನಿದ್ದೆ ಮಾಡುತ್ತಿರುವ ವಿಜಯ್ನನ್ನು ನೋಡಿ ಎಲ್ಲರ ಕಡೆ ಒಂದು ಬಾರಿ ನೋಡಿದಳು. ಅವರ ಮಾತುಗಳಲ್ಲಿ ಅವರಿದ್ದಾರೆ. ಕೃತಿಕಾ ವಿಜಯ್ ಕಡೆ ಸ್ವಲ್ಪ ಜರುಗಿ ಅವನು ನಿದ್ದೆ ಮಾಡುವುದಕ್ಕೆ ಕಂಫರ್ಟ್ ಇರುವ ಥರ ಭುಜವನ್ನು ನೇರವಾಗಿ ಇರಿಸಿ ಕುಳಿತು ಪ್ರಶಾಂತವಾಗಿ ನಿದ್ದೆ ಮಾಡುತ್ತಿರುವ ಅವನನ್ನು ಪ್ರೀತಿಯಿಂದ ಸ್ವಲ್ಪ ಹೊತ್ತು ನೋಡಿ ಹ್ಯಾಪಿಯಾಗಿ ವಿಂಡೋಯಿಂದ ಹೊರಗಡೆಗೆ ನೋಡುತ್ತಿದ್ದಾಳೆ. ಅವರನ್ನು ಗಮನಿಸಿದ ಸುದೀಪ್ ಸಣ್ಣಗೆ ಮುಗುಳ್ನಕ್ಕನು. ಫ್ಲ್ಯಾಟ್ನ ಬಳಿ ಬಂದು ಕಾರ್ ಬ್ರೇಕ್ ಹಾಕಿದ ತಕ್ಷಣ ನಿದ್ದೆಯಿಂದ ಎಚ್ಚೆತ್ತು ಮತ್ತಾಗಿ ಕಣ್ಣುಗಳು ತೆರೆದು ನೋಡಿದ ವಿಜಯ್ಗೆ ಇಂಚು ಗ್ಯಾಪಿನಲ್ಲಿ ತನ್ನನ್ನೇ ನೋಡುತ್ತಿರುವ ಕೃತಿಕಾ ಮುಖ ಕಾಣಿಸುವಷ್ಟರಲ್ಲಿ ತಾನು ಆಕೆಯ ಭುಜದ ಮೇಲೆ ತಲೆಯನ್ನು ಇಟ್ಟು ಮಲಗಿಕೊಂಡಿದ್ದೇನೆ ಎಂದು ರಿಯಲೈಸ್ ಆಗಿ ಪಟ್ಟಂತ ಪಕ್ಕಕ್ಕೆ ಜರುಗಿ I am sorry ಎಂದನು ನಿಧಾನವಾಗಿ. It's okay sir ಎಂದು ಸಣ್ಣಗೆ ನಗುತ್ತಾ ಹೇಳಿ ಕೃತಿಕಾ ಕಾರು ಇಳಿದರೆ, ಛೆ, ಅಷ್ಟೊಂದು ಪ್ರಜ್ಞೆ ಇಲ್ಲದೆ ಹಾಗೆ ಹೇಗೆ ಮಲಗಿಕೊಂಡೆ ಅಂತ ಅಂದುಕೊಳ್ಳುತ್ತಾ ಸುದೀಪ್ ಕಡೆ ನೋಡುವಷ್ಟರಲ್ಲಿ ತುಂಟನಾಗಿ ಬೀರುತ್ತಾ ಕಣ್ಣುಗಳೆಗರಾಕಿದನು. ಹೋಗು ಎಂದು ಸುದೀಪ್ನನ್ನು ನಿಧಾನವಾಗಿ ಪಕ್ಕಕ್ಕೆ ತಳ್ಳಿ ವಿಜಯ್ ಕಾರು ಇಳಿದರೆ ನಗುತ್ತಾ ಕಾರು ಇಳಿದ ಸುದೀಪ್ ಕೃತಿಕಾಳನ್ನು ನೋಡುತ್ತಾ, ಅವನು ನಿನ್ನ ಪ್ರೀತಿಯಲ್ಲಿ ಬೀಳುವ ದಿನ ತುಂಬ ಹತ್ತಿರದಲ್ಲೇ ಇದೆ, ಅವನ ಪ್ರೀತಿಯಲ್ಲಿ ಮುಳುಗಿ ತೇಲುವುದಕ್ಕೆ ರೆಡಿಯಾಗಿರು ಎಂದನು ನಗುತ್ತಾ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.